Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಗುರ್ಲಾಪುರ ರೈತ ಹೋರಾಟ 7ನೇ ದಿನಕ್ಕೆ ಕಾಲಿಟ್ಟರು ಸ್ಪಂದಿಸದ ಸರ್ಕಾರ ಹಾಗೂ ಫ್ಯಾಕ್ಟರಿ ಮಾಲಕರು. ಹೌದು ವೀಕ್ಷಕರೇ, ಸುಮಾರು ಸತತ 7 ದಿನಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಕಬ್ಬಿನ ಬೆಂಬಲ ಬೆಲೆ ನಿಗದಿಪಡಿಸುವ ಸಲುವಾಗಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಸತತ 7 ದಿನಗಳ ಕಾಲ ಹೋರಾಟ ಮಾಡುತ್ತಾ ಬಂದಿದ್ದಾರೆ.
ರೈತರ ಪರವಾಗಿ ರೈತರನ್ನ ಒಗ್ಗೂಡಿಸಿ, ರೈತರನ್ನ ಸಂಘಟಿಸಿ ಇವತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯವನ್ನೇ ಅಲ್ಲಾಡಿಸಿದಂತ ಇಬ್ಬರು ನಾಯಕರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ನಾನು. ಬಂಧುಗಳೇ, ಅಷ್ಟು ಸುಲಭ ಅಲ್ಲ ಸಂಘಟನೆ. ಮುತಾಲಿಕ್ ಯಾಕೆ ಬಂದ ಇಲ್ಲಿ? ಈ ಹೋರಾಟಕ್ಕೆ ಕಬ್ಬಿಗೆ ಏನ್ ಸಂಬಂಧ ಅಂತ ಕೆಲವೊಂದ್ ಜನ ಕೇಳ್ಬೋದು. ಕಬ್ಬಿಗೆ ಸಂಬಂಧ ಇಲ್ಲದೆ ಇದ್ರು ಹೋರಾಟಗಾರಿದ್ದೀನಿ, ಹೋರಾಟಗಾರರಿಗೆ ನಾನು ಬೆಂಬಲ ಕೊಡಿಸುವಂತಹದ್ದು ನನ್ನ ಕರ್ತವ್ಯ ಅಂತ ಹೇಳಿ ನಾನು ಇವತ್ತು ಬಂದಿದ್ದೀನಿ. ರೈತರನ್ನ ಇವತ್ತು ಈ ರೀತಿಯ ನೆಲದ ಮೇಲೆ ಕೂಡಿಸಿದ್ದು ಮಹಾ ಅಪರಾಧವನ್ನ ಮಾಡಿದರೆ. ಇಡೀ ಜಗತ್ತು ನಡೀತಾ ಇರೋದೇ ಈ ರೈತರ ದುಡಿಮೆಯಿಂದ, ಬೆವರಿಂದ ಅಂತ ನೆನಪಿಟ್ಕೊಂಡು ಯಾರು ಈ ರೀತಿಯ ಹೋರಾಟವನ್ನ ಮಾಡದೆ ಅವರ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಷ್ಟ ಸುಖ ಏನು ಅಂತ ಕೇಳ್ಕೊಂಡು ಬಗೆಹರಿಸಬೇಕಾದಂತ ಸರ್ಕಾರ, ಜನಪ್ರತಿನಿಧಿಗಳು ಇವತ್ತು ರೈತರನ್ನ ನೆಲದ ಮೇಲೆ ಕೂಡಿಸಿದ್ದಾರೆ. ಈ ನೆಲದ ಮೇಲೆ ಕೂಡಿಸಿದಂತ ಸರ್ಕಾರ, ರಾಜಕಾರಣಿಗಳು, ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಧಿಕ್ಕಾರ ಹೇಳ್ತಾ ಇದ್ದೇನೆ ನಾನು. ನೀವು ಹೊಟ್ಟಿಗೆ ಏನ್ ತಿಂತೀರಿ? ಇವತ್ತು ಈ ರೀತಿಯ ನೆಲದ ಮೇಲೆ, ಬೀದಿ ಮೇಲೆ ರೈತರನ್ನು ಕೂಡಿಸ್ತೀರಿ ಅಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲಿಟ್ಟಿದ್ದೀರಿ ನೀವು? ನೀವು ಹೊಟ್ಟಿಗೆ ಅನ್ನ ತಿಂತಾ ಇಲ್ಲ, ಏನ್ ತಿಂತಾ ಇದ್ರಿ ನೀವು? ರೈತರಿಂದ ಬದುಕಿಲ್ಲ, ರೈತರ ಓಟು ಬೇಕು ನಿಮಗೆ, ರೈತರ ಕಷ್ಟ ಸುಖ ಬೇಡವಾ ನಿಮಗೆ?
ಇಂಥ ವಿಚಿತ್ರ ವಾತಾವರಣದಲ್ಲಿ, ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರೈತರು 3500 ಅಂತ ಹೇಳಿದರೆ ಅದರ ಅರ್ಥ ಸರಿಯಾಗಿ ಯೋಚನೆ, ಯೋಜನೆ, ಅದರ ಬೆಲೆ, ಬೆವರು, ಕಷ್ಟ ಎಲ್ಲವನ್ನೂ ಲೆಕ್ಕ ಹಾಕೇ ಕೇಳಿದ್ದಾರೆ. ಪುಕ್ಕಟ್ಟೆ ಕೇಳಿಲ್ಲ, ಸುಮ್ಮನೆ ಏನೋ ಒಂದು ಬಂತು 3,500 ಕೊಡ್ರೆ ಅಂತ ಹೇಳಿಲ್ಲ, ಲೆಕ್ಕಾಚಾರ ಮಾಡಿದ್ದಾರೆ. ಇನ್ನೂ ಜಾಸ್ತಿನೇ ಕೊಡ್ಬೇಕು. ಈಗ ಸುಭಾಷ್ ಶಿರ್ಮೂರ್ ಅವ್ರು ಹೇಳಿದ್ರು, ಇನ್ನೂ ಜಾಸ್ತಿನೇ ಕೊಡ್ಬೇಕು, ಆದ್ರೂ 3,500 ಕೇಳ್ತಾ ಇದ್ದೀವಿ ಅಂತನ್ನುವಂಥದ್ದು ಹೇಳಿದ್ರು. ಅದಕ್ಕೂ ಮೀನಾಮೇಷ ಎನಿಸ್ತಾರೆ, ಅದಕ್ಕೂ ಆಟ ಆಡ್ತಾ ಇದ್ದಾರೆ. ಇಂಥ ನಿರ್ಲಜ್ಜ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ, ದಿಕ್ಕೆಟ್ಟ ವ್ಯವಸ್ಥೆ, ಇಂಥ ಮಧ್ಯದಲ್ಲಿ ಪ್ರಾಮಾಣಿಕವಾಗಿ ಆ ಇಬ್ರು ನಾಯಕರು ನಿಮ್ಮನ್ನ ಒಗ್ಗೂಡಿಸಿ ಇಡೀ ಕರ್ನಾಟಕವನ್ನ ಅಲ್ಲಾಡಿಸ್ತಾ ಇದ್ದಾರಲ್ಲ, ನಾನು ಅಂಥ ಅಂಥ ನಾಯಕರಿಗೆ ಸಾವಿರ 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 ಪ್ರಣಾಮಗಳನ್ನು ಹೇಳ್ತಾ ಇದ್ದೀನಿ ನಾನು. ಬಂಧುಗಳೇ, ಹೋರಾಟ ಮಾಡಿ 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 70 ವರ್ಷ ಆಯ್ತು ನನಗೆ. ಇನ್ನೂವರೆಗೆ ನ್ಯಾಯ ಸಿಗುವಂಥ ವ್ಯವಸ್ಥೆ ನಮ್ಮ ಸುತ್ತಮುತ್ತಲಲ್ಲಿ ಇಲ್ಲ. ಇತ್ತೀಚೆಗೆ ಇದೇ ವರ್ಷ ವಿಧಾನಸಭೆಯಲ್ಲಿ ಒಂದು ಬಿಲ್ ಪಾಸ್ ಆಯ್ತು. ಈಗ ನಿಮಗೆ 3,500 ಕೊಡಕ್ಕೆ ವಿರೋಧ ಮಾಡ್ತಾ ಇದಾರಲ್ಲ, ಅವರು ಎಲ್ಲರೂ ಒಂದು ಬಿಲ್ ಅನ್ನು ಪಾಸ್ ಮಾಡಿದರು. ಏನ್ ಬಿಲ್ಲು ಅಂತಂದ್ರೆ, ಈ MLAಗಳ ಸಂಬಳ ಪಗಾರ್ ಡಬಲ್ ಮಾಡಿದ್ರು. ಅವರ ಭತ್ತೆ ಇರ್ಬೋದು, ಅವರ ಮನೆ ಬಾಡಿಗೆ ಇರ್ಬೋದು, ಅವರ ಕಾರಿನ ವ್ಯವಸ್ಥೆ ಇರ್ಬೋದು, ಟೆಲಿಫೋನಿನ ವ್ಯವಸ್ಥೆ ಇರ್ಬೋದು, ಲಕ್ಷಗಟ್ಲೆ, ಸಾವಿರ ಅಲ್ಲ ಲಕ್ಷಗಟ್ಲೆ ಡಬಲ್ ಮಾಡ್ಕೊಂಡ್ಬಿಟ್ರು. ಅಲ್ಲಿದ್ದಂತ ಒಬ್ಬನೇ ಒಬ್ಬ MLA, MLC, ಮಂತ್ರಿ, ಕಂತ್ರಿಗಳು ಬಿಟ್ಟಕ್ಕನ್ಲಿಲ್ಲ, ವಿರೋಧ ಮಾಡಲಿಲ್ಲ, ಬಡ್ಡಿ ಮಕ್ಕಳು ವಿರೋಧ ಮಾಡಲಿಲ್ಲ ರೇ. ಈಗ ವಿರೋಧ ಮಾಡ್ತಾ ಇದ್ದಾರೆ. ಈಗ ನಿಮಗೆ 3,500 ಕೊಡಬೇಕು ಅಂತಂದ್ರೆ ಅದಾಗುವುದಿಲ್ಲ, ಅದು ಫ್ಯಾಕ್ಟರಿಯವ್ರು ಹಾಗೆ ಮೊಲಾಸಿಸ್ ಹೀಗೆ ಸಾಲ ತಗೊಂಡಿದ್ದಾರೆ, ಫ್ಯಾಕ್ಟ್ರಿ ಓನರ್ ಸಾಲ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಏನ್ ಸಾಲ ತಗೊಂಡಿದ್ದೆ ನಮ್ಮ ಉಪಕಾರಕ್ಕೆ ತಗೊಂಡಿದ್ದೀರಿ?
ನಿಮಗೆ ಲಾಭ ಸಿಗತ್ತೆ, ನೀವು ಮಜಾ ಉಡಾಯಿಸ್ತಾ ಇದ್ದೀರಿ. ನೀವು ಸುಮ್ ಸುಮ್ಮನೆ ಸಾಲ ತಗೊಳ್ಳೋದಿಲ್ಲ. ನೀವು ಫ್ಯಾಕ್ಟ್ರಿ ಸಾಲ ತಗೊಂಡು ಫ್ಯಾಕ್ಟ್ರಿ ಕಟ್ಟಿದ್ದು ರೈತರ ಉದ್ಧಾರಕ್ಕಲ್ಲ, ರೈತರ ಉಪಕಾರಕ್ಕಲ್ಲ. ನೀವು ನಿಮ್ಮ ನಿಮ್ಮ ಉದ್ಧಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಒಂದು ನೆನಪಿಟ್ಕೊಳ್ಳಿ. ಒಬ್ಬೊಬ್ರು ಹೇಗಿದ್ರಿ, ಎಲ್ಲಿದ್ರಿ, ಈಗ ಹೇಗಿದ್ದೀರಿ, ಯಾವ್ಯಾವ ಸಹಕಾರಿ ಸಂಘಗಳನ್ನ ಮುಳುಗಿಸಿದಿರಿ, ಯಾವ್ಯಾವ ಸಹಕಾರಿ ಸಂಘಗಳಲ್ಲಿ ಎಷ್ಟು ಸಾವಿರಾರು ಕೋಟಿ ತಗೊಂಡಿದ್ದೀರಿ, ಲೆಕ್ಕ ಕೊಡ್ಬೇಕಾ? ನಾಟಕ ಮಾಡ್ತೀರಿ, ನಾಟಕ. ವ್ಯವಸ್ಥೆ ಕುಲಗೆಟ್ಟು ಹೋಗಿದೆ ಬಂಧುಗಳೇ. ಈಗ ನಾವು ಬಹಳ ಎಚ್ಚರಿಕೆಯಿಂದ ಇರ್ಬೇಕು.
ಒಂದು 50 ಲೀಟರ್ಗೆ 5,000 ರೂಪಾಯಿ ಮೊಲಾಸಿಸ್ ಅಲ್ಲಿ ಬರುತ್ತೆ. ಅದ್ರ ಜೊತೆಲಿ ಎಥೆನಾಲ್ ಸುಮಾರು 40 ಲೀಟರ್ ಎಥೆನಾಲ್ ಬರುತ್ತೆ ಒಂದು ಟನ್ ಇಂದ. ಆ ಒಂದು ಟನ್ ಎಥೆನಾಲ್ 60ರಿಂದ 70 ರೂಪಾಯಿ ಇದೆ ಕಾಸ್ಟು. ಅದರಿಂದ ಸುಮಾರು 3,000 ರೂಪಾಯಿ ದುಡ್ಡು ಬರುತ್ತೆ. ಒಂದು ಟನ್ ಶುಗರ್ ಕೇನ್ ಇಂದ 1,000 ರೂಪಾಯಿ ವಿದ್ಯುತ್ ಶಕ್ತಿ ಪಡ್ಕೊಂತೀರ, ಅಂದ್ರೆ ರನ್ ಆಗುತ್ತೆ. 1,000 ರೂಪಾಯಿ ಅದರಿಂದ ರನ್ ಬರುತ್ತೆ. ಸುಮಾರು 15,000 ರೂಪಾಯಿ ಒಂದು ಟನ್ ಇಂದ ಶುಗರ್ ಕೇನ್ ಇಂದ ತಗೊಂತಾ ಇರೋದು. ನಾವು ಕೇಳ್ತಾ ಇರೋದು ರೈತರು ಬರೀ 3,500. ಅದರಲ್ಲೂ ಕೇಳ್ತಾ ಇರೋದು ಮ್ಯಾಂಡೇಟ್ರಿ FRP ಕೇಳ್ತಾ ಇರೋದು ನಾವು. ಫೇರ್ ಅಂಡ್ ರೆನ್ಯೂಮರೇಷನ್ ಪ್ರೈಸ್ ಕೇಳ್ತಾ ಇದೀವಿ, ಅದು ಮ್ಯಾಂಡೇಟ್ರಿ. 3,555 ರೂಪಾಯಿ ಮ್ಯಾಂಡೇಟ್ರಿ. ಸೆಂಟ್ರಲ್ ಗವರ್ಮೆಂಟ್ ಇಂದ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೊಡ್ಲೇಬೇಕು ಅಂತ ಒಂದು ಕಾನೂನು ಇದೆ. ನೀವು ಏನ್ ಕಾರ್ಖಾನೆ ಇದೀರಲ್ಲ, ಕಾರ್ಖಾನೆಗಳಲ್ಲಿ ಏನು ನೀವು ದುಡ್ಡು ದುಡಿತಾ ಇದ್ದೀರಾ, ನೀವು ಸಾಲ ಮಾಡಿದಿರಲ್ಲ, ಆ ಸಾಲ ನೀವು ಕಾರ್ಖಾನೆಗೋಸ್ಕರ ಅಲ್ಲ, ಬ್ಲಾಕ್ ಮನಿನ ವೈಟ್ ಮನಿ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರೋಂತ ಒಂದು ಸಾಲ ಅದು. ನಿಮ್ಮ ಸಾಲ ರೈತರಿಗೋಸ್ಕರ ಸಾಲ ಮಾಡಿರೋದಲ್ಲ ಅದು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.